ನಮಸ್ಕಾರ ಎಲ್ರಿಗೂ, ಸ್ಪರ್ಧಾ ಕಾಲಾಗ್ನಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನು ಮಹಂತೇಶ್ ಇಟ್ಟಣಗಿ, ಸದ್ಯ ಸಿ ಆರ್ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಒಂದು ಅವಧಿಯಲ್ಲಿ ಪ್ರಮುಖವಾಗಿ ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂತೆ ಒಂದು ಸಂಪೂರ್ಣ ವಿವರಣೆಯನ್ನು ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಮೊದಲದಾಗಿ ಈ ಒಂದು ವಿಡಿಯೋದಲ್ಲಿ ಏನೇನಿದೆ ಅಂತ ನಾವು ನೋಡೋದಾದರೆ, ಪ್ರಮುಖವಾಗಿ ಸಿ ಆರ್ ಡಿ ಆರ್ ಅಂದರೆ ಏನು, ಆಯ್ಕೆಯನ್ನು ಹೇಗೆ ಮಾಡಲಾಗ್ತದ, ಇದರ ತರಬೇತಿ ಅವಧಿ ಹೇಗಿರ್ತದ, ಹಾಗೆ ಇದರ ಸಂಬಳವನ್ನು ಎಷ್ಟು ನೀಡಲಾಗ್ತದ, ಹಾಗೆ ಇದರ ಪ್ರಮುಖ ಕರ್ತವ್ಯಗಳೇನು ಸ್ನೇಹಿತರೆ, ಈ ಒಂದು ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂತೆ ಇದರ ಕರ್ತವ್ಯಗಳೇನು ಎಂಬುದರ ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಕಾರಣ ದಯವಿಟ್ಟು ಒಂದು ಸಂಪೂರ್ಣ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ. ಮೊದಲನೇದಾಗಿ ಈ ಒಂದು ಸಿ ಆರ್ ಡಿ ಆರ್ ಅಂದರೆ ಏನು ಅಂತ ನಾವು ನೋಡೋದಾದರೆ ಸ್ನೇಹಿತರೆ, ಸಿ ಆರ್ ಡಿ ಆರ್ ಅಂದರೆ ಒಂದು ಸಿಟಿ ಆರ್ಮ್ಡ್ ರಿಸರ್ವ್ ಅಂತ ಬರ್ತದೆ ಸ್ನೇಹಿತರೆ. ಸಿ ಆರ್ ಅಂತಂದರೆ ಸಿಟಿ ಆರ್ಮ್ಡ್ ರಿಸರ್ವ್ ಅಂತ ಬರ್ತದೆ. ಹಾಗೆ ಡಿ ಆರ್ ಅಂತಂದರೆ ಏನಪ್ಪ ಅಂತಂದರೆ ಒಂದು ಡಿಸ್ಟಿಕ್ ಆರ್ಮ್ಡ್ ರಿಸರ್ವ್ ಅಂತ ಬರ್ತದೆ. ಈ ಸಿ ಆರ್ ಅಂತಂದರೆ ಈ ಸಿ ಆರ್ದವರು ಸಿಟಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದರೆ, ಡಿ ಆರ್ದವರು ಒಂದು ಡಿಸ್ಟಿಕ್ನಲ್ಲಿ ತಮ್ಮ ಒಂದು ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಈ ಎರಡಕ್ಕೂ ಕೂಡ ಒಂದೇ ರಿಕ್ರೂಟ್ಮೆಂಟನ್ನು ಮಾಡಲಾಗ್ತದೆ. ಹಾಗಾದರೆ ಈ ಒಂದು ಸಿ ಆರ್ ಅಂತಂದರೆ ಇವರು ಎಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾರೆ ಅಂತಂದರೆ ಒಂದು ಪ್ರತಿ ಕಮಿಷನರೇಟಲ್ಲಿ ಸ್ನೇಹಿತರೆ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಒಂದು ಕರ್ನಾಟಕದಲ್ಲಿ ಆರು ಕಮಿಷನರೇಟ್ಗಳಿದ್ದಾವೆ. ಆ ಒಂದು ಆರು ಕಮಿಷನರೇಟ್ಗಳು ಎಲ್ಲೆಲ್ಲಿ ಬರ್ತವೆ? ಒಂದು ಆರು ಕಮಿಷನರೇಟ್ ನಗರಗಳಲ್ಲಿ ಈ ಒಂದು ಸಿ ಆರ್ದವರು ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಹಾಗೆ ಡಿ ಆರ್ದವರು ಎಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾರೆ ಅಂತ ನಾವು ನೋಡೋದಾದರೆ, ಡಿ ಆರ್ದವರು ಪ್ರತಿಯೊಂದು ಜಿಲ್ಲೆಯಲ್ಲಿ ಈ ಒಂದು ಡಿ ಆರ್ದವರು ಪ್ರತಿಯೊಂದು ಜಿಲ್ಲೆಯಲ್ಲಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಹಾಗಾದರೆ ಮೊದಲದಾಗಿ ನಾವು ನೋಡೋದಾದರೆ ಇದರ ಒಂದು ಆಯ್ಕೆಯನ್ನು ಹೇಗೆ ಮಾಡಲಾಗ್ತದೆ ಸ್ನೇಹಿತರೆ, ಈ ಒಂದು ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂತೆ ಆಯ್ಕೆಯನ್ನು ಹೇಗೆ ಮಾಡಲಾಗ್ತದೆ ಅಂತಂದರೆ, ಮೊದಲದಾಗಿ ಅಪ್ಲಿಕೇಶನ್ನ ಕರೀತಾರೆ. ಎಷ್ಟು ಹುದ್ದೆಗಳು ಒಂದು ಏನು ಈ ಒಂದು ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಒಂದು ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂತೆ ಎಷ್ಟು ಹುದ್ದೆಗಳು ಖಾಲಿದ್ದಾವೆ ಅಂತ ನೋಡಿಕೊಂಡು ಅವುಗಳಿಗೆ ಅಪ್ಲಿಕೇಶನ್ನ ಕರೀಲಾಗ್ತದೆ. ಅಪ್ಲಿಕೇಶನ್ ಕರೆದಾಗ ಆ ಒಂದು ಅಪ್ಲಿಕೇಶನಲ್ಲಿ ಯಾರು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತಂದರೆ ಒಂದು ಎಸ್ ಎಸ್ ಎಲ್ ಸಿ ಆದವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಕೇವಲ S S L C pass ಆದರೆ ಸಾಕು, ಇದಕ್ಕೆ ಯಾವುದೇ ಪರ್ಸೆಂಟೇಜ್ ಅಗತ್ಯವಿರಲ್ಲ ಸ್ನೇಹಿತರೆ. ಹಾಗೆ ಇನ್ನು ಎಷ್ಟಾಗಿರ್ಬೇಕಪ್ಪ ಅಂತಂದರೆ ವಯಸ್ಸು ಹದಿನೆಂಟರಿಂದ ಇಪ್ಪತ್ತೇಳು ವಯಸ್ಸಿನ ಒಳಗಡೆ ಇರಬೇಕು ಸ್ನೇಹಿತರೆ. ಹಾಗಾದರೆ ಯಾರು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತಂದರೆ ಒಂದು ಮೇಲ್ಸ್ ಕ್ಯಾ ಒಂದು ಮೇಲ್ ಕ್ಯಾಂಡಿಡೇಟ್ ಮಾತ್ರ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಈಗಾಗಲೇ ಒಂದು ನೋಟಿಫಿಕೇಶನ್ ಆಗಿದೆ, ಅದರಲ್ಲಿ ಒಂದು ಥರ್ಡ್ ಜೆಂಡರಿಗೂ ಕೂಡ ಅವಕಾಶವನ್ನು ನೀಡಿದ್ದಾರೆ. ಒಂದು ಮುಂದಿನ ಅವಧಿಯಲ್ಲಿ ಒಂದು ಫೀಮೇಲ್ಗೂ ಕೂಡ ಒಂದು ಅವಕಾಶವನ್ನು ನೀಡುವ ಸಾಧ್ಯತೆ ಇದೆ. ಆದರೆ ಪ್ರಸ್ತುತವಾಗಿ ಒಂದು ಮೇಲ್ ಮತ್ತು ಥರ್ಡ್ ಜೆಂಡರ್ಗೆ ಮಾತ್ರ ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸುವ ಅವಕಾಶವನ್ನು ನೀಡಲಾಗಿದೆ. ಹಾಗಾದರೆ ಇದಿಷ್ಟು ಆದ ನಂತರ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಿದ ನಂತರ ಒಂದು ಮೊದಲನೇದಾಗಿ ಒಂದು ಲಿಖಿತ ಪರೀಕ್ಷೆ ಅಂತ ಬರುತ್ತೆ ಸ್ನೇಹಿತರೆ. ಈ ಒಂದು ಲಿಖಿತ ಪರೀಕ್ಷೆ ಏನಿರ್ತದಪ್ಪ ಅಂತಂದರೆ ಒಂದು ನೂರು ಅಂಕದ ಬಹು ಆಯ್ಕೆಯ ಪ್ರಶ್ನೆಗಳಿರ್ತವೆ. ಈ ಒಂದು ಲಿಖಿತ ಪರೀಕ್ಷೆಯಲ್ಲಿ ನೂರು ಅಂಕದ ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಹಾಗೆ ಒಂದು ಸರಿ ಉತ್ತರಕ್ಕೆ ಒಂದು ಅಂಕ, ಹಾಗೆ ಒಂದು ತಪ್ಪು ಉತ್ತರಕ್ಕೆ ಜೀರೋ ಪಾಯಿಂಟ್ ಟ್ವೆಂಟಿ ಫೈವ್ ಕಡಿತ ಆಗುತ್ತದೆ ಸ್ನೇಹಿತರೆ. ಹಾಗಾದರೆ ಇದು ಏನಪ್ಪ ಅಂತಂದರೆ ನೀವು ಈಗಾಗಲೇ ಒಂದು, ಎರಡು, ಮೂರು, ನಾಲ್ಕು ಅಂತ ಪ್ರಶ್ನೆಗಳಿರ್ತವೆ.
ಅವುಗಳಿಗೆ ಉತ್ತರವನ್ನು ನೀಡ್ತೀರಿ. ಒಂದು, ಎರಡು, ಮೂರು, ನಾಲ್ಕಕ್ಕೆ ಉತ್ತರ ನೀಡ್ತೀರಿ. ಹಾಗಾದರೆ ಈ ಒಂದು ಉತ್ತರದಲ್ಲಿ ಒಂದನೇದು ಕರೆಕ್ಟ್ ಆಗುತ್ತೆ, ಎರಡನೇದು ಕರೆಕ್ಟ್ ಆಗುತ್ತೆ, ಮೂರನೇದು ಕರೆಕ್ಟ್ ಆಗುತ್ತೆ, ನಾಲ್ಕನೇದು ಏನಾಗುತ್ತಪ್ಪ ಅಂತಂದರೆ ಒಂದು ರಾಂಗ್ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ನಿಮ್ಗೆ ಎಷ್ಟು ಅಂಕಗಳು ಬರಬೇಕಂತಂದರೆ ಮೂರು ಅಂಕಗಳು ಬರಬೇಕು. ಆದರೆ ಇಲ್ಲಿ ನಿಮ್ಗೆ ಎಷ್ಟು ಅಂಕಗಳು ಬರ್ತಾವೆ ಅಂತಂದರೆ ಟೂ ಪಾಯಿಂಟ್ ಸೆವೆಂಟಿ ಫೈವ್ ಅಂಕಗಳು ಬರ್ತವೆ. ಯಾಕಂತಂದರೆ ಒಂದು ತಪ್ಪು ಉತ್ತರಕ್ಕೆ ನೀಡಿರ್ತೀರಿ, ಆ ಒಂದು ತಪ್ಪು ಉತ್ತರಕ್ಕೆ zero point twenty five minus ಏನಾಗಿರುತ್ತೆ, ಕಡಿತ ಆಗಿರ್ತದೆ. ಹಾಗಾದರೆ ಲಿಖಿ ಲಿಖಿತ ಪರೀಕ್ಷೆನ ಬರೀತೀರಿ. ಲಿಖಿತ ಪರೀಕ್ಷೆ ನಂತರ ಏನಾಗುತ್ತದ ಅಂತಂದರೆ ಹೈಯೆಸ್ಟ್ ಅಂಕಗಳನ್ನ ಗಳಿಸಿದವರಿಗೆ ಒಂದು ಅನುಪಾತ ಐದರಂತೆ ಒಂದು ಅನುಪಾತ ಐದರಂತೆ ಒಂದು ಏನಾಗುತ್ತೆ ಅಂತಂದರೆ ಒಂದು ದೈಹಿಕ ಪರೀಕ್ಷೆಯನ್ನು ನಡೆಸಲಾಗ್ತದೆ. ಈ ಒಂದು ದೈಹಿಕ ಪರೀಕ್ಷೆಯಲ್ಲಿ ಏನೆಲ್ಲ ಇರ್ತಾವಪ್ಪ ಅಂತಂದರೆ ಪ್ರಮುಖವಾಗಿ ಒಂದು ರನ್ನಿಂಗ್ ಆಗಿರ್ಬೋದು, ಚೆಸ್ಟ್ ಹೈಟ್ ಮೆಜರ್ಮೆಂಟ್, ಮತ್ತು ಶಾರ್ಟ್ ಪುಟ್ ಆಗಿರ್ಬೋದು, ಉದ್ದ ಜಿಗಿತ, ಲಾಂಗ್ ಜಂಪ್, ಹೀಗೆ ಹಲವಾರು ಪರೀಕ್ಷೆಗಳಿರ್ತಾವೆ ಸ್ನೇಹಿತರೆ ಈ ಒಂದು ದೈಹಿಕ ಪರೀಕ್ಷೆಯಲ್ಲಿ. ಈ ಒಂದು ದೈಹಿಕ ಪರೀಕ್ಷೆ ಪಾಸ್ ಆದ ನಂತರ ಏನಿರ್ತದಪ್ಪ ಅಂತಂದರೆ ಒಂದು ವೈದ್ಯಕೀಯ ಪರೀಕ್ಷೆ ಇರ್ತದೆ. ಈ ಒಂದು ವೈದ್ಯಕೀಯ ಪರೀಕ್ಷೆನ ಹೇಗೆ ನೀಡಲಾಗ್ತದೆ, ಒಂದು ಅನುಪಾತ ಒಂದರಷ್ಟು. ಅಂದರೆ ಈ ಒಂದು ಒಂದು ಹುದ್ದೆ ಐತಂದರೆ ಒಂದು ಹುದ್ದೆಗೆ ಅನುಸಾರ ಅವ್ರಿಗೆ ಏನು ಮಾಡಲಾಗ್ತದೆ ಅಂತಂದರೆ ವೈದ್ಯಕೀಯ ಪರೀಕ್ಷೆ ನಡೆಸಲಾಗ್ತದೆ. ಅಕಸ್ಮಾತಾಗಿ ವೈದ್ಯಕೀಯ ಪರೀಕ್ಷೆಯಲ್ಲಿ ಫೇಲ್ ಆದಂಥ ಅಭ್ಯರ್ಥಿಗಳಿಗೆ ಎಷ್ಟು ಎಷ್ಟು ಫೇಲ್ ಆಗಿರ್ತಾವಲ್ಲ ಅಷ್ಟು ಹುದ್ದೆಗಳಿಗೆ ಮತ್ತೆ ಸೆಕೆಂಡ್ ಲಿಸ್ಟನ್ನು ಬಿಡಲಾಗ್ತದೆ ಸ್ನೇಹಿತರೆ. ಅಕಸ್ಮಾತ್ ವೈದ್ಯಕೀಯ ಪರೀಕ್ಷೆಯಲ್ಲಿ ಯಾರಾದರೂ ಫೇಲ್ ಆದರೆ ಮತ್ತೆ ಸೆಕೆಂಡ್ ಲಿಸ್ಟ್ನಲ್ಲಿ ಮತ್ತೆ ಈ ಒಂದು ದೈಹಿಕ ಪರೀಕ್ಷೆಯಲ್ಲಿ ಪಾಸ್ ಆಗಿರ್ತಾರಲ್ಲ ಅವರಿಗೆ ಮತ್ತೆ ಸೆಕೆಂಡ್ ಲಿಸ್ಟ್ನಲ್ಲಿ ಅವಕಾಶವನ್ನು ನೀಡಲಾಗ್ತದೆ. ತದನಂತರ ಅವರು ಮತ್ತೆ ವೈದ್ಯಕೀಯ ಪರೀಕ್ಷೆಯನ್ನು ಪಾಸ್ ಮಾಡಿಕೊಂಡು ತದನಂತರ ಮತ್ತೆ ಆಯ್ಕೆಯಾಗುವ ಸಾಧ್ಯತೆ ಇರ್ತದೆ. ಇದಿಷ್ಟು ಏನಪ್ಪ ಅಂತಂದರೆ ಪ್ರಮುಖವಾಗಿ ಈ ಒಂದು ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂತೆ ಒಂದು ಆಯ್ಕೆ ಆಗುವಂಥ ವಿಧಾನ. ಹಾಗಾದರೆ ನೆಕ್ಸ್ಟ್ ಏನಪ್ಪ, ಈ ಒಂದು ಆಯ್ಕೆ ಆದ ನಂತರ ಒಂದು ತರಬೇತಿ ಅವಧಿ ಹೇಗಿರ್ತದೆ, ತರಬೇತಿಯನ್ನು ಹೇಗೆ ನೀಡಲಾಗ್ತದೆ ಅಂತಂದರೆ ಪ್ರಮುಖವಾಗಿ ಈ ಒಂದು ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂತೆ ಒಂಬತ್ತು ತಿಂಗಳ ತರಬೇತಿಯನ್ನು ನೀಡಲಾಗ್ತದೆ ಸ್ನೇಹಿತರೆ. ಎಷ್ಟು ಅಂತಂದರೆ ಒಂದು ಒಂಬತ್ತು ತಿಂಗಳ ತರಬೇತಿಯನ್ನು ನೀಡಲಾಗ್ತದೆ. ಈ ಒಂದು ಒಂಬತ್ತು ತಿಂಗಳ ತರಬೇತಿಯಲ್ಲಿ ಏನೇನಿರ್ತದಪ್ಪ ಅಂತಂದರೆ ಒಂದು ಒಳಾಂಗಣ ತರಬೇತಿ ಅಂತ ಮಾಡಲಾಗ್ತದೆ, ಹಾಗೆ ಒಂದು ಹೊರಾಂಗಣ ತರಬೇತಿ ಅಂತ ಮಾಡಲಾಗ್ತದೆ. ಹಾಗಾದರೆ ಒಳಾಂಗಣ ತರಬೇತಿಯಲ್ಲಿ ಏನೇನು ನೀಡಲಾಗ್ತದೆ? ಒಳಾಂಗಣ ತರಬೇತಿಯಲ್ಲಿ ಸ್ನೇಹಿತರೆ ಒಂದು ಒಳಾಂಗಣ ತರಬೇತಿಗೆ ಸಂಬಂಧಪಟ್ಟಂತೆ ಒಂದು ಕ್ರೈಮ್ ಕ್ರೈಮ್ ಬಗ್ಗೆ ಆಗಿರ್ಬೋದು, ಹಾಗೆ I P C section ಆಗಿರ್ಬೋದು, ಇನ್ನೂ ಹಲವಾರು ವಿಷಯಗಳಿಗೆ ಸಂಬಂಧಪಟ್ಟಂತೆ ಒಳಾಂಗಣ ತರಬೇತಿಯಲ್ಲಿ ನೀಡಿದರೆ, ಇನ್ನು ಹೊರಾಂಗಣ ತರಬೇತಿಯಲ್ಲಿ ಒಂದು ಡ್ರಿಲ್ಗೆ ಸಂಬಂಧಪಟ್ಟಂತೆ ನೀಡಲಾಗ್ತದೆ. ಅಂದರೆ ಎಕ್ಸಾಂಪಲ್ ಆಗಿ ಒಂದು ಒಂದು ಪುಟ್ ಡ್ರಿಲ್ ಆಗಿರ್ಬೋದು, ಹಾಗೆ ಲಾಠಿ ಡ್ರಿಲ್ ಆಗಿರ್ಬೋದು, ವೆಪನ್ ಡ್ರಿಲ್ ಆಗಿರ್ಬೋದು, ಹಾಗೆ ಫೈರಿಂಗ್ ಮುಂತಾದ ವಿಷಯಗಳಿಗೆ ಸಂಬಂಧಪಟ್ಟಂತೆ ಒಂದು ಹೊರಾಂಗಣ ತರಬೇತಿಯಲ್ಲಿ ಒಂದು ತರಬೇತಿಯನ್ನು ನೀಡಲಾಗ್ತದೆ. ಹಾಗಾದರೆ ಸ್ನೇಹಿತರೆ, ಒಬ್ಬ ಒಬ್ಬ ಸಾಮಾನ್ಯ ಪುರುಷನನ್ನು ಈ ಒಂದು ಒಂಬತ್ತು ತಿಂಗಳ ಅವಧಿಯಲ್ಲಿ ಒಬ್ಬ ಪೊಲೀಸನ್ನಾಗಿ ರೆಡಿ ಮಾಡ್ತಕ್ಕಂಥದ್ದೇ ಇದೇ ಒಂದು ತರಬೇತಿ ಅವಧಿ ಸ್ನೇಹಿತರೆ. ಒಟ್ಟು ಒಂಬತ್ತು ತಿಂಗಳ ತರಬೇತಿಯನ್ನು ನೀಡಲಾಗ್ತದೆ. ಹಾಗೆ ಇನ್ನು ನೆಕ್ಸ್ಟ್ ನೋಡಬೇಕಾದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಸಂಬಳವನ್ನು ಎಷ್ಟು ನೀಡಲಾಗ್ತದೆ, ಈ ಒಂದು ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂತೆ ಸಂಬಳವನ್ನು ಎಷ್ಟು ನೀಡಲಾಗ್ತದೆ ಅಂತಂದರೆ ಪ್ರತಿಯೊಬ್ಬ ಕಾನ್ಸ್ಟೇಬಲ್ಗೂ ಕೂಡ ಪ್ರತಿ ತಿಂಗಳಿಗೆ ಇಪ್ಪತ್ನಾಲ್ಕು ಸಾವಿರದಿಂದ ಬೇಸಿಕ್ ಸ್ನೇಹಿತರೆ ಇದು ಇಪ್ಪತ್ನಾಲ್ಕು ಸಾವಿರದಿಂದ ಒಂದು ನಲವತ್ತು ಸಾವಿರದ ಒಳಗೆ ಸಂಬಳವನ್ನು ನೀಡಲಾಗ್ತದೆ. ಇದು ಏನಾಗುತ್ತಪ್ಪ ಅಂತಂದರೆ ಒಂದು ಆಯಾ ಜಿಲ್ಲಾವಾರಿಗೆ ಸಂಬಂಧಪಟ್ಟಂತೆ ಆಯಾ ಸಿಟಿಗೆ ಸಂಬಂಧಪಟ್ಟಂತೆ ಚೇಂಜ್ ಆಗ್ತಾ ಇರ್ತದೆ. ಪ್ರಸ್ತುತವಾಗಿ ಒಂದು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಅತಿ ಹೆಚ್ಚು ಸಂಬಳವನ್ನು ಬೆಂಗಳೂರು ನಗರದಲ್ಲಿ ನೀಡಿದರೆ ಆಯಾ ಸಿಟಿಗೆ ಸಂಬಂಧಪಟ್ಟಂತೆ ಒಂದು ಕಡಿಮೆ ಸಂಬಳ ಅಂದರೆ ಎರಡರಿಂದ ಮೂರು ಸಾವಿರ ಸಂಬಳವನ್ನು ಕಡಿಮೆ ಇರ್ತದೆ ಸ್ನೇಹಿತರೆ. ಹಾಗೆ ಇನ್ನು ನೆಕ್ಸ್ಟ್ ನೋಡೋದಾದರೆ ಒಂದು ಕರ್ತವ್ಯಗಳೇನು ಪ್ರಮುಖವಾಗಿ ಎಲ್ಲರೂ ಕೇಳ್ತಾ ಇದ್ರಿ. ಈ ಒಂದು ಸಿ ಆರ್ ಈ ಒಂದು ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂತೆ ಕರ್ತವ್ಯಗಳನ್ನು ಜಾಯಿನ್ ಆದ ಕೂಡಲೇ ಅವರು ಯಾವ ರೀತಿ ಕರ್ತವ್ಯಗಳನ್ನು ನಿರ್ವಹಿಸ್ತಿದ್ದಾರೆ ಅಂತ ಅವುಗಳಿಗೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಹೋಗೋಣ. ಇವುಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಟ್ರೈನಿಂಗ್ನಲ್ಲೂ ಕೂಡ ಒಂದು ಸಿ ಆರ್ ಡಿ ಆರ್ ಅಂದರೆ ಏನು, ಆ ಸಿ ಆರ್ ಡಿ ಆರ್ ಕರ್ತವ್ಯಗಳೇನಿರ್ತವೆ, ಆ ಒಂದು ಕರ್ತವ್ಯಗಳನ್ನ ನೀವು ಯಾವ ರೀತಿ ನಿರ್ವಹಿಸಬೇಕು ಅವರ ಬಗ್ಗೆ ಒಂದು ಟ್ರೈನಿಂಗ್ನಲ್ಲಿ ಸಂಪೂರ್ಣವಾದ ವಿವರಣೆಗಳನ್ನು ನೀಡ್ತಾರೆ. ಅದು ಸಿ ಆರ್ ಡಿ ಆರಲ್ಲಿ ಯಾವ ರೀತಿ ಕರ್ತವ್ಯಗಳಿರ್ತವೆ ಅಂತ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಹಾಗಾದರೆ ಈ ಒಂದು ಸಿ ಆರ್ ಡಿ ಆರ್ ಯಾವುದೇ ಒಂದು ಠಾಣೆಯಲ್ಲಿ ಕೆಲಸವನ್ನು ನಿರ್ವಹಿಸೋದಿಲ್ಲ ಸ್ನೇಹಿತರೆ. ಮೊದಲನೇದಾಗಿ ನೀವು ತಿಳ್ಕೊಂಡ್ಬಿಡಿ, ಏನಪ್ಪ ಅಂತಂದರೆ ಈ ಸಿವಿಲ್ ಪೊಲೀಸ್ ಅಂತ ಕರಿತೀವಿ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸಿವಿಲ್ ಪೊಲೀಸ್, ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ ಅಂತ ಏನು ಕರಿತೀವಿ. ಇವ್ರದ್ದು ಕರ್ತವ್ಯಗಳೇನಿರ್ತಪ್ಪ ಅಂತಂದರೆ ಒಂದು ಕಾನ್ಸ್ಟೇಬಲ್ ಕರ್ತವ್ಯ, ಇವರು ಒಂದು ಠಾಣೆಯಲ್ಲಿ ಇವರ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಹಾಗೆ ಇನ್ನು ನಮ್ಮ ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂತೆ ಇವರು ಯಾವುದೇ ರೀತಿಯ ಠಾಣೆಯಲ್ಲಿ ಕೆಲಸವನ್ನು ನಿರ್ವಹಿಸಿಲ್ಲ. ಹಾಗಾದರೆ ಇವರು ಎಲ್ಲಿ ಕರ್ತವ್ಯ ನಿರ್ವಹಿಸ್ತಾರೆ ಅಂತಂದರೆ ಇವರು ಇವರಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಯೂನಿಟ್ಗಳಿರ್ತವೆ ಸ್ನೇಹಿತರೆ. ಒಂದು ಜಿಲ್ಲಾವಾರು ಆದಂಥ ಒಂದೊಂದು ಯೂನಿಟ್ಗಳಿರ್ತವೆ. ಡಿ ಆರ್ಗೆ ಒಂದಿದ್ರೆ ಒಂದು ಸಿಟಿಗೆ ಸಂಬಂಧಪಟ್ಟಂತೆ ಒಂದು ಸಿ ಆರ್ ಅಂತ ಇರ್ತದೆ. ಬೆಂಗಳೂರು ನಗರದಲ್ಲಿ ಪ್ರಸ್ತುತವಾಗಿ ಎರಡರಿಂದ ಮೂರು ಏನಿರ್ತಾವೆ ಅಂತಂದರೆ ಒಂದು ಸಿ ಆರ್ ತುಕಡಿಗಳಿದ್ದಾವೆ. ಅವುಗಳಿಗೆ ಸಂಬಂಧಪಟ್ಟಂತೆ ಅವರು ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಹಾಗಾದರೆ ಇವರ ಪ್ರಮುಖ ಕರ್ತವ್ಯಗಳೇನು ಅಂತ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ತುಕಡಿ ಕರ್ತವ್ಯ ಅಂತ ಬರ್ತದೆ ಸ್ನೇಹಿತರೆ, ಪ್ಲೋಟಾನ್ ಡ್ಯೂಟಿ ಅಂತ ಬರ್ತದೆ. ಈ ಒಂದು ಪ್ಲೋಟಾನ್ ಡ್ಯೂಟಿ ಒಂದು ವಾಹನವನ್ನು ಕೊಟ್ಟಿರ್ತಾರೆ. ಆ ಒಂದು ವಾಹನದಲ್ಲಿ ಒಂದು ಐದರಿಂದ ಐದರಿಂದ ಏಳು ಜನ ಒಂದು ಸಿ ಆರ್ ಕಾನ್ಸ್ಟೇಬಲ್ ಆಗಿರ್ಬೋದು, ಒಂದು ಡಿ ಆರ್ ಕಾನ್ಸ್ಟೇಬಲ್ ಆಗಿರ್ಬೋದು, ಅವ್ರು ಏನು ಮಾಡ್ತಾರೆ, ತಮ್ಮ ಒಂದು ದಿನದ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಹಾಗೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಪ್ರಮುಖವಾಗಿ ಒಂದು ಬೆಂಗಾವಲು ಕರ್ತವ್ಯ ಅಂತ ಬರ್ತದೆ ಸ್ನೇಹಿತರೆ. ಈ ಒಂದು ಬೆಂಗಾವಲು ಕರ್ತವ್ಯ ಅಥವಾ ಹೆಸ್ಕಾಟ್ ಡ್ಯೂಟಿ ಅಂತ ಬರ್ತದೆ. ಈ ಒಂದು ಬೆಂಗಾವಲು ಕರ್ತವ್ಯದಲ್ಲಿ ಮೊದಲನೇದಾಗಿ ಒಂದು ಕೈದಿ ಬೆಂಗಾವಲು ಅಂತ ಬರ್ತದೆ ಸ್ನೇಹಿತರೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಒಂದು ಜೈಲಿನಲ್ಲಿ ಇರ್ತಕ್ಕಂಥ ಒಬ್ಬ ಕೈದಿಯನ್ನು ಒಂದು ನ್ಯಾಯಾಲಯಕ್ಕೆ ಕರೆದುಕೊಂಡು ಹೋಗೋದಾಗಿರ್ಬೋದು, ಹಾಗೆ ಆತನಿಗೆ ಒಂದು ಜೈಲಿನಲ್ಲಿ ಏನಾದರೂ ಅನಾರೋಗ್ಯಗಳ ಅನಾರೋಗ್ಯಗಳಾದರೆ ಅದನ್ನು ಹಾಸ್ಪಿಟ್ಲಿಗೆ ಕರೆದುಕೊಂಡಾಗಿರ್ಬೋದು. ಈ ರೀತಿ ಕರ್ತವ್ಯಗಳು ಎಲ್ಲಿರ್ತಾವಪ್ಪ ಅಂತಂದರೆ ಒಂದು ಬೆಂಗಾವಲು ಕರ್ತವ್ಯಗಳು ಈ ಒಂದು ನಮ್ಮ ಸಿ ಆರ್ ಮತ್ತು ಡಿ ಆರ್ದಲ್ಲಿರ್ತವೆ. ಹಾಗೆ ಮತ್ತೆ ಯಾವುದಪ್ಪ ಅಂತಂದರೆ ಒಂದು ವಿ ಐ ಪಿ ಬೆಂಗಾವಲು ಅಂತ ಬರ್ತದೆ ಸ್ನೇಹಿತರೆ. ಈ ಒಂದು ವಿ ಐ ಪಿ ಬೆಂಗಾವಲು ಅಂದರೆ ನೀವು ನೋಡಿರ್ಬೋದು, ಯಾವುದೇ ಒಂದು ಸಿ ಎಮ್ ಆಗಿರ್ಬೋದು, ಹಾಗೆ ಇನ್ನಿತರ ಒಂದು V I P V I ಪಿಗಳ ಗಾ ವಾಹನಗಳು ಹೋಗ್ತಾ ಇದ್ದರೆ ಅವುಗಳ ಮುಂದೆ ಪೊಲೀಸ್ ವಾಹನಗಳಿರ್ತವೆ ಸ್ನೇಹಿತರೆ. ಮುಂದೆ ಮತ್ತು ಹಿಂದೆ ಏನಿರ್ತವೆ ಒಂದು ಪೊಲೀಸ್ ವಾಹನಗಳಿರ್ತವೆ. ಆ ರೀತಿ ಡ್ಯೂಟಿಗಳನ್ನ ಯಾರು ಮಾಡ್ತಾರಪ್ಪ ಅಂತಂದರೆ ನಮ್ಮ ಒಂದು ಸಿ ಆರ್ ಮತ್ತು ಡಿ ಆರ್ದವರು ಕರ್ತವ್ಯವನ್ನು ನಿರ್ವಹಿಸ್ತಾರೆ ಸ್ನೇಹಿತರೆ. ಹಾಗೆ ಇನ್ನು ನೆಕ್ಸ್ಟ್ ಯಾವುದಪ್ಪ ಅಂತಂದರೆ ಒಂದು ಗಾರ್ಡ್ ಅಥವಾ ಪಹರೆ ಕರ್ತವ್ಯ ಅಂತ ಬರ್ತದೆ. ಗಾರ್ಡ್ ಅಥವಾ ಪಹರೆ ಕರ್ತವ್ಯ ಅಂತ ಕರ್ತವ್ಯ ಅಂತ ಬರ್ತದೆ. ಹಾಗಾದರೆ ಈ ಒಂದು ಗಾರ್ಡ್ ಮತ್ತು ಪಹರೆ ಕರ್ತವ್ಯನ ಎಲ್ಲಿ ಮಾಡ್ಲಾಗ್ತದ ಅಂತಂದರೆ ಒಂದು ಇಲಾಖೆಯ ಪ್ರಮುಖ ಕಚೇರಿಗಳ ಸ್ನೇಹಿತರೆ. ಈ ಒಂದು ಪೊಲೀಸ್ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಒಂದು ಪ್ರಮುಖ ಕಚೇರಿಗಳಾಗಿರ್ಬೋದು, ಹಾಗೆ ಒಂದು ಕೆ ಪಿ ಎಸ್ ಸಿಗೆ ಸಂಬಂಧಪಟ್ಟಂಥ ಒಂದು ಪ್ರಮುಖ ಕಚೇರಿಗಳಾಗಿರ್ಬೋದು. ಈ ರೀತಿ ಒಂದು ಕರ್ನಾಟಕ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪ್ರಮುಖ ಕಚೇರಿಗಳಲ್ಲಿ ಏನಿರ್ತಾವೆ ಅಂತಂದರೆ ಈ ಒಂದು ನಮ್ಮ ಸಿ ಆರ್ ಡಿ ಆರ್ದವ್ರು ಏನು ಮಾಡ್ತಾರೆ, ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಹಾಗೆ ನೆಕ್ಸ್ಟ್ ನೋಡ್ಬೇಕಂತಂದರೆ ಒಂದು ವಿ ಐ ಪಿಗಳ ಮನೆಗಳಿಗೂ ಕೂಡ ಸ್ನೇಹಿತರೆ, ಎಕ್ಸಾಂಪಲ್ ಒಂದು ಎಮ್ ಎಲ್ ಎ ಆಗಿರ್ಬೋದು, ಹಾಗೆ ಒಂದು ಎಮ್ ಎಲ್ ಎ ಹತ್ರ ಹಿಡಿದು ಒಂದು ಸಿ ಎಮ್ ಮನೆಯವರೆಗೂ ಕೂಡ ಆ ಒಂದು ಕರ್ತವ್ಯವನ್ನು ನಿರ್ವಹಿಸೋರು ಯಾರಪ್ಪ ಅಂತಂದರೆ ನಮ್ಮ ಒಂದು ಸಿ ಆರ್ ಡಿ ಆರ್ದವರಾಗಿರ್ತಾರೆ ಸ್ನೇಹಿತರೆ. ಹಾಗೆ ಇನ್ನು ನೆಕ್ಸ್ಟ್ ಯಾವುದಪ್ಪ ಅಂತಂದರೆ ಇತರ ಒಂದು ಪ್ರಮುಖ ಕರ್ತವ್ಯಗಳನ್ನು ನಾವು ನೋಡ್ತಾ ಹೋಗೋಣ. ಈ ಒಂದು ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂತೆ ಇದರ ಪ್ರಮುಖ ಕರ್ತವ್ಯಗಳೇನಪ್ಪ ಅಂತಂದರೆ ಒಂದು ಶ್ವಾನದಳ ಸ್ನೇಹಿತರೆ.
ಒಂದು ಶ್ವಾನದಳ ಒಂದು ಕರ್ನಾಟಕ ಪೊಲೀಸ್ ಇಲಾಖೆಯ ಒಂದು ಪ್ರಮುಖ ಭಾಗಗಳಲ್ಲಿ ಈ ಒಂದು ಶ್ವಾನದಳ ಆಗಿದೆ ಸ್ನೇಹಿತರೆ. ಈ ಒಂದು ಶ್ವಾನದಳದಲ್ಲೂ ಕೂಡ ಒಂದು ಸಿ ಆರ್ ಡಿ ಆರ್ದವರು ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಹಾಗೆ ಒಂದು ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪೊಲೀಸ್ ಇಲಾಖೆಗೆ ಬರುವಂಥ ಒಂದು ವಾಹನಗಳೇನಿದಾವೆ ಸ್ನೇಹಿತರೆ, ಈ ಒಂದು ವಾಹನ ಚಾಲಕರೆಲ್ಲ ಏನಿರ್ತಾರಪ್ಪ ಅಂತಂದರೆ ಒಂದು ಸಿ ಆರ್ ಡಿ ಆರ್ದವ್ರು ಇರ್ತಾರೆ. ಹಾಗೆ ಗನ್ ಮ್ಯಾನ್ ಸ್ನೇಹಿತರೆ, ಗನ್ ಮ್ಯಾನ್ ಸ್ನೇಹಿತರೆ ಗನ್ ಮ್ಯಾನ್ ಎಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಎಮ್ ಎಲ್ ಎ ನಂತರ ಹಿಡಿದು ಅಪ್ ಟು ಎಲ್ಲಿವರೆಗೂ ಅಂತಂದರೆ ಒಂದು ಸಿ ಎಮ್ವರೆಗೂ ಗನ್ಮ್ಯಾನ್ಗಳು ಯಾರ್ಯಾರು ಇರ್ತಾರೆ ಅಂತಂದರೆ ನಮ್ಮ ಒಂದು ಸಿ ಆರ್ ಡಿ ಆರಲ್ಲಿ ಇರ್ತಕ್ಕಂಥ ಒಂದು ಪೊಲೀಸ್ ಕಾನ್ಸ್ಟೇಬಲ್ಗಳಿರ್ತಾರೆ. ಹಾಗೆ ಬಾಂಬ್ ಸ್ಕ್ವಾಡ್ದಲ್ಲಿ ಸ್ನೇಹಿತರೆ, ತಮಗೆಲ್ಲರಿಗೂ ಗೊತ್ತು ಬಾಂಬ್ ನಿಷ್ಕ್ರಿಯ ದಳ ಅಂತ ಕರಿತೀವಿ. ಈ ಒಂದು ಬಾಂಬ್ ಸ್ಕ್ವಾಡ್ದಲ್ಲೂ ಕೂಡ ತಾವು ಕರ್ತವ್ಯವನ್ನು ನಿರ್ವಹಿಸ್ ನಿರ್ವಹಿಸ್ಬೋದು. ಹಾಗೆ C C B city crime bureau ಅಂತ ಬರ್ತದೆ, ಇಲ್ಲಿಯೂ ಕೂಡ ಕರ್ತವ್ಯ ನಿರ್ವಹಿಸ್ಬೋದು. ಹಾಗೆ ಆ್ಯಂಟಿ ನಕ್ಸಲ್ ಫೋರ್ಸ್ ಅಂತ ಬರ್ತದೆ, ಅಲ್ಲಿಯೂ ಕೂಡ ಈ ಒಂದು ಸಿ ಆರ್ ಡಿ ಆರ್ದವರು ಕೆಲಸವನ್ನು ನಿರ್ವಹಿಸ್ಬೋದು. ಹಾಗೆ ಲೋಕಾಯುಕ್ತದಲ್ಲಿ, ಹಾಗೆ ಕುದುರೆ ದಳ ಮತ್ತು ಬ್ಯಾಂಡ್ ಅಂತ ಬರ್ತದೆ ಸ್ನೇಹಿತರೆ. ಕುದುರೆ ದಳ ಮೈಸೂರಿನಲ್ಲಿ ಇರ್ತಕ್ಕಂಥ ಒಂದು ಕುದುರೆ ದಳದಲ್ಲಿ ಕೂಡ ಕರ್ತವ್ಯ ನಿರ್ವಹಿಸ್ಬೋದು. ಹಾಗೆ ಬ್ಯಾಂಡ್ನಲ್ಲೂ ಕೂಡ ತಮ್ಮ ಒಂದು ಕರ್ತವ್ಯವನ್ನು ನಿರ್ವಹಿಸ್ಬೋದು ಸ್ನೇಹಿತರೆ. ಹಾಗೆ ಇನ್ನು ಕಮಾಂಡೋ, ಪ್ರಮುಖವಾಗಿ ಈ ಒಂದು ಕರ್ನಾಟಕ ಕರ್ನಾಟಕ ಪೊಲೀಸ್ ಸಂಬಂಧಪಟ್ಟಂತೆ ಕಮಾಂಡೋ ಅಂತ ಬರ್ತದೆ. ಇದು ಸಿ ಸಿ ಟಿ ಟ್ರೈನಿಂಗನ್ನು ನೀಡಲಾಗ್ತದೆ ಮೂರು ತಿಂಗಳ ಅವಧಿ ಮೂರು ತಿಂಗಳ ಅವಧಿಯಲ್ಲಿ. ಈ ಒಂದು ಮೂರು ತಿಂಗಳ ಅವಧಿ ನಂತರ ಅವರು ಕಮಾಂಡೋ ಆಗಿ ಸೆಲೆಕ್ಷನ್ ಆಗ್ತಾರೆ. ತದನಂತರದಲ್ಲಿ ಈ ಒಂದು ಕಮಾಂಡೋ ಆಗಿ ಸೆಲೆಕ್ಷನ್ ಆದ ನಂತರ ಅವರು ಕಮಾಂಡೋ ಡ್ಯೂಟಿಗಳನ್ನು ಮಾಡ್ತಾರೆ. ಅವುಗಳಿಗೆ ಸಂಬಂಧಪಟ್ಟಂತೆ ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಪ್ರಮುಖವಾಗಿ ಕಮಾಂಡೋ ಡ್ಯೂಟಿಯಲ್ಲಿ ಕೆಲಸವನ್ನು ನಿರ್ವಹಿಸಿದರು ಮುಂದೆ ಎನ್ ಎಸ್ ಜಿಗೂ ಕೂಡ ಒಂದು ಸೆಲೆಕ್ಷನ್ ಆಗುವ ಸಾಧ್ಯತೆ ಇರ್ತದೆ ಸ್ನೇಹಿತರೆ. ಎನ್ ಎಸ್ ಜಿಯಲ್ಲೂ ಕೂಡ ನೀವು ಸೆಲೆಕ್ಷನ್ ಆಗಿ ನೀವು ಕರ್ತವ್ಯವನ್ನು ನಿರ್ವಹಿಸ್ಬೋದು. ಹಾಗೆ ಸೈಬರ್ ಕ್ರೈಮ್ ಸ್ನೇಹಿತರೆ, ಸೈಬರ್ ಕ್ರೈಮಲ್ಲೂ ಕೂಡ ಸಿ ಆರ್ ಡಿ ಆರ್ದವರು ಕೆಲಸವನ್ನು ನಿರ್ವಹಿಸ್ಬೋದು. ಹಾಗೆ ಇನ್ನು ಪ್ರಮುಖವಾಗಿ ಸಿ ಬಿ ಐ ಮತ್ತು ಎನ್ ಐ ಅಂತ ಬರ್ತದೆ ಸ್ನೇಹಿತರೆ, C Central Bureau of Investigation ಹಾಗೆ ನ್ಯಾಷನಲ್ ಇನ್ವೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅಂತ ಬರ್ತದೆ. ಇದರಲ್ಲೂ ಕೂಡ ಏನು ಮಾಡ್ಬೋದಪ್ಪ ಅಂತಂದರೆ ಒಂದು ಸಿ ಆರ್ ಡಿ ಆರ್ದವರು ಕರ್ತವ್ಯವನ್ನು ನಿರ್ವಹಿಸ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇವಿಷ್ಟು ಏನಪ್ಪ ಅಂತಂದರೆ ಪ್ರಮುಖವಾಗಿ ಈ ಒಂದು ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಪ್ರಮುಖ ಕರ್ತವ್ಯಗಳು. ಇನ್ನೂ ಹಲವಾರು ಡ್ಯೂಟಿಗಳಿದ್ದಾವೆ, ನಾನು ಕೆಲವೊಂದಿಷ್ಟು ಡ್ಯೂಟಿಗಳನ್ನ ಇದರಲ್ಲಿ ಮೆನ್ಷನ್ ಮಾಡಿರ್ತೀನಿ ಸ್ನೇಹಿತರೆ. ಇದಿಷ್ಟು ಏನಪ್ಪ ಅಂತಂದರೆ ಒಂದು ಸಿ ಆರ್ ಡಿ ಆರ್ಗೆ ಸಂಬಂಧಪಟ್ಟಂತೆ ಅವರ ಕರ್ತವ್ಯಗಳೇನು, ಒಂದು ಸಂಬಳನ ಎಷ್ಟು ನೀಡಲಾಗ್ತದ, ಹಾಗೆ ಇವರ ಒಂದು ತರಬೇತಿ ಅವಧಿ ಎಷ್ಟು ಇರ್ತದ ಅಂತ ನಾನು ಸಂಕ್ಷಿಪ್ತವಾಗಿ ಕೆಲವೊಂದಿಷ್ಟು ವಿವರಣೆಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಟ್ಟಿದ್ದೇನೆ ಸ್ನೇಹಿತರೆ. ಇದಿಷ್ಟು ಏನಪ್ಪ ಅಂತಂದರೆ ಇವತ್ತಿನ ಒಂದು ಪ್ರಮುಖ ವಿಡಿಯೋ. ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಒಂದು ಪೊಲೀಸ್ ಇಲಾಖೆ ನಡೆಸುವಂಥ ಪರೀಕ್ಷೆಗಳಲ್ಲಿ ಒಂದು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಒಂದರಿಂದ ಎರಡು ಪ್ರಶ್ನೆಗಳು ಫಿಕ್ಸ್ ಆಗಿದ್ದಿರ್ತವೆ. ಅವುಗಳಿಗೆ ಸಂಬಂಧಪಟ್ಟಂತೆ ನಾನು ವಿಡಿಯೋ ಮಾಡಿದ್ದೀನಿ, ಅದನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಅದನ್ನು ನೋಡಿ ಅಂತ ಹೇಳ್ತಾ, ಇನ್ನು ಯಾರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.